ಅಂದ್ರೆ ಸರ್ ನಿಮ್ಗೆ ಈಗ ರೀಲು, ಅನಲಾಗ್ ಮತ್ತು ಡಿಜಿಟಲ್ ಎರಡೂ ಎಡಿಟಿಂಗ್ ಗೊತ್ತಲ್ಲ ಸರ್?
ಇಲ್ಲ, ಅದರಲ್ಲಿ ನನ್ನ ಪೋಸ್ಟ್ ಪ್ರೊಡಕ್ಷನ್ ಏನು ಕೆಲಸ ಮಾಡಿಲ್ಲ ಮಾಡಿಲ್ಲ ಡಿಜಿಟಲ್ ಬಂದ ಮೇಲೆ ಮಾಡೋಕ್ಕೆ ಶುರು ಮಾಡಿದೆ ಒಂದು ಸ್ವಲ್ಪ ಸ್ವಲ್ಪ.
ಮಾಡೋಕ್ಕಾಗಿರ್ಲಿಲ್ವಾ? ಹಾಂ, ಅಂದ್ರೆ ಆ ಟೈಮಲ್ಲಿ ತುಂಬ ಕಷ್ಟ ಇತ್ತಲ್ವಾ ಎಡಿಟರ್ ಲೆವೆಲ್ ತನಕ ನಾವು ಹೋಗೋದು?
ಹೌದು, ತುಂಬಾ ಟೆಕ್ನಿಕಲ್ ಕೆಲಸ ಇದು. ಟೆಕ್ನಾಲಜಿ ಈಸಿ ಆಗೋಯ್ತಲ್ಲ, ಸೊ ಹಂಗಾಗಿ ಎಲ್ಲ ನಾವು ಆನ್ಲೈನ್ ನೋಡಿ ತಿಳ್ಕೊಳ್ಳೋ ಶುರು ಆಗೋಯ್ತಲ್ಲ ಎಲ್ಲ.
ಹಾಂ
ಒಂದಷ್ಟು ನಾಲೆಡ್ಜ್ ಅಂತೂ ಇತ್ತಲ್ಲ ಮುಂಚೆನೆ. ಜೊತೆಗೆ ಆಗಿನ ಡೈರೆಕ್ಟರ್ಗಳೆಲ್ಲ ಹತ್ರನೇ ಸೇರಿಸ್ತಿಲ್ಲ, ಈಗೆಲ್ಲ ಡೈರೆಕ್ಟರ್ಗಳು ಒಂದು ಸ್ವಲ್ಪ ಓಪನ್ ಅಪ್ ಆಗ್ತಾ ಇದ್ದಾರೆ ಎಲ್ರೂ.
ಹಾಂ ಹಾಂ
ಅವ್ರುಗಳೆಲ್ಲ ಕತೆನೇ ಹೇಳ್ತಾರಲ್ಲ ಸುಮಾರು ಜನ. ಕತೆ ಯಾಕೆ ಕೇಳಬೇಕು, ನಾನೇ ಒಂದು ಸಿನಿಮಾ ಹಂಗೆ ಕೇಳ್ಕೊಂಡಿದ್ದೀನಿ, ನಾನು ರೋಲ್ ಕೇಳಿದೆ ಅಷ್ಟೇ, ಅವ್ರೇನು ಚೇಂಜ್ ಮಾಡ್ಬಿಟ್ಟಿದ್ರು.
ಹಾಂ ಹಾಂ
ಆಮೇಲೆ ಗೊತ್ತಾಯ್ತು. ಆಮೇಲೆ ಪ್ರೊಡ್ಯೂಸರ್ ಬಂದು ಹೇಳಿದೆ, ಏ ನೀನೇನು ಅವ್ರ ಹತ್ರ ಹೋಗಿ ಕತೆ ಕೇಳಿದ್ದೀರ? ನಾನು ಕತೆ ಕೇಳಿಲ್ಲ, ರೋಲ್ ಕೇಳಿದೆ. ಬಟ್ ನನ್ನ ರೋಲ್ ಕೇಳಿದ್ರೆ ತಪ್ಪೇನಿದೆ, ನಾನು ಪ್ರಿಪೇರ್ ಆಗಬಾರ್ದಾ ಏನು ಅಂತಾನೆ ಗೊತ್ತಿಲ್ಲ, ಹೆಂಗೆ ಹೋಗಿ ನಿಂತ್ಕೊಳ್ಳಿ ಕ್ಯಾಮ್ರಾ ಮುಂದೆ. ಆಗಲ್ಲ ಅಂತ ಒಳ್ಳೆ ಆ್ಯಕ್ಟರ್ಗಳೆಲ್ಲ ಅಲ್ಲ, ತಿಳ್ಕೊಂಡ್ರೆ ಒಂದು ಸ್ವಲ್ಪ ಏನಾದ್ರು ಒಂದು ಸ್ವಲ್ಪ ಅಟ್ಲೀಸ್ಟ್ ಓಕೆ ಒಂದು ಸ್ವಲ್ಪನಾರು ಅನ್ಕೊಂಡು ಬರ್ಬೋದು. ಪ್ರಿಪ್ರೇಷನ್ ಅಂತೆಲ್ಲ ಏನು ಮಾಡಿದ್ರು, ನಾನು ಸೋಂಬೇರಿನೇ ಮಾಡಲ್ಲ ಪ್ರಿಪ್ರೇಷನ್, ಬಟ್ ಸ್ಟಿಲ್ ತಿಳ್ಕೊಂಡಿದ್ರೆ ಒಂದು ಸ್ವಲ್ಪ ಹಂಗೆ ಪ್ರಿಪ್ರೇಷನ್ ಆಗ್ತಾ ಇರುತ್ತಲ್ಲ. ಸೊ ಅವಾಗೆಲ್ಲ ಹಂಗಿತ್ತು, ರೋಲು ಕೇಳೋಂಗಿಲ್ಲ, ಕತೆ ಕೇಳೋದ್ರಲ್ಲಿ ಇಲ್ವೇ ಇಲ್ಲ. ಆ ಹೀರೋಗೆ ಕತೆ ಹೇಳಿಲ್ಲ ಅನ್ನೋದೇ ಒಂದು ಒಬ್ಬ ಡೈರೆಕ್ಟರ್ಗೆ ಅದು ಹೆಮ್ಮೆಯ ವಿಷಯ.
ಹೆಮ್ಮೆ ವಿಷಯ. ಹಾಂ ಹಾಂ ಅವ್ರಿಗೆ ಹೇಳಲ್ಲ ನಾನು ಅಂತ.
ಪ್ರೊಡ್ಯೂಸರ್ ಕತೆ ಹೇಳಿಲ್ಲ, ಪ್ರೊಡ್ಯೂಸರ್ಗೆ ಪಿಕ್ಚರೇ ತೋರಿಸಿಲ್ಲ ಅನ್ನೋದೆಲ್ಲ
ಅಯ್ಯಪ್ಪ,
ಸುಮಾರಿತ್ತು ಅವಾಗೆಲ್ಲ.
ಈ ಮಾನಿಟರ್ ಎಲ್ಲ ನೋಡೋಕ್ಕೆಲ್ಲ ಆಗ್ತಿತ್ತು ಸರ್ ನಿಮ್ಗೆ? ಅಂದ್ರೆ ನೀವು ಮಾಡಿದ ಶಾರ್ಟ್ಸ್.
ಮಾನಿಟ್ರೇ ಇರಲಿಲ್ಲ ಸುಮಾರು ಸುಮಾರು ವರ್ಷದ ತನಕ, ದುನಿಯಾಗೆ ಮಾನಿಟರ್ ಇಲ್ಲ.
ಹಾ ಹಾ ಹಾ
ಪಾಪ ಸೂರ್ಯ ಹೇಳೋರು, ಕಿಶೋರ್ ನನಗೆ ಟೆಲಿಸಿನಿ ಬರೋ ತನಕ ಎದೆ ಡವ ಡವ ಅಂತ ಇರೋದು ಹೆಂಗಾಗಿದೆ ಗೊತ್ತಿಲ್ಲ, ಯಾಕಂದ್ರೆ ಟೆಲಿಸಿನಿ ಬರೋ ತನಕ ಗೊತ್ತಿಲ್ಲ ನಮಗೆ, ಮಾನಿಟರ್ ಗೊತ್ತಾಗ್ತಾ ಇತ್ತು. ಮಾನಿಟರ್ ವಾಸ್ ಲಕ್ಸುರಿ ಇಲ್ಲ, ಮಾನಿಟರ್ ಇಲ್ದೇನೆ ಅಭ್ಯಾಸ ಆಗೋದ್ರಲ್ಲ. ಇನ್ನೇನು ಕ್ಯಾಮ್ರಾ ಒಳಗಡೆ ಹೋಗಿ ನೋಡಕ್ ಬಿಡ್ತಾರ, ಯಾರು ನೋಡಕ್ ಬಿಡ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ,
ಸೊ ಮಾನಿಟ್ರೇ ಇಲ್ಲದೆ ಇದ್ದಾಗಿಂದ ಇದೀವಲ್ಲ ನಾವುಗಳೆಲ್ಲ, ಒಂಥರ ಡೈನೋಸಾರ್ ಕಾಲದಿಂದ ಇದ್ದಂಗೆ ನಾವು.
ಸೂಪರ್. ಅದೊಂದು ನಾ ಅವತ್ತೊಂದು ಕಮಲ್ ಶ್ರೀದೇವಿ ಪ್ರೆಸ್ ಮೀಟಲ್ಲೇ ನಂಗೆ ಆಫ್ the record ಸಿಕ್ಕಾಗ ಒಂದಷ್ಟು ವಿಷಯ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಈ ಅನಲಾಗಿಂದ ಡಿಜಿಟಲ್ ಹೋದಾಗ ಡೈರೆಕ್ಟರ್ಗಳು ಎಷ್ಟು ವ್ಯತ್ಯಾಸ ಆದ್ರು, ಎಷ್ಟು ಕನ್ಫ್ಯೂಸ್ ಆದ್ರು ಅಂತ. ಅದ್ರಲ್ಲಿ ವೆಟ್ರಿ ಸರ್ದೊಂದು ಕತೆ ಹೇಳ್ತಾ ಇದ್ರು ಸರ್, ಅದೊಂದ್ಸಲ.
ಬಿಟ್ರನೇ ಬೈದ್ ಕಳ್ಸ್ಬಿಟ್ಟಿದ್ರು ರೆಡಿ.
ಹಾ
ಇದನ್ನ ರೆಡ್ ಒನ್ ಬಂದಿತ್ತು ಅವಾಗ,
ಹ್ಮ್ ಹ್ಮ್
ಹಾ
ಆರ್ಟಿಕಲ್ ಶೂಟ್ ಮಾಡ್ತಾ ಇದ್ವಿ, ಟ್ರೈಲರ್ ಶೂಟ್ ಮಾಡೋದ್ರಲ್ಲಿ ರೆಡ್ ಬಂದಿತ್ತು.
ಓಕೆ.
ಹೀಟ ಓವರ್ ಹೀಟ್ ಆಗೋಯ್ತು, ಶಟ್ ಡೌನ್ ಆಯಿತು. ಏ ಇದೇನಿದು, ಇದೆಲ್ಲ ನಮ್ಗೆ ಆಗಲ್ಲ ಇದು ಅಂತ ಓಡಿಸ್ಬಿಟ್ಟಿತ್ತು. ಬಟ್ ಇವಾಗ ಡಿಜಿಟಲ್ಲೇ ಫುಲ್ಲು. ಹಂಗೆ ಟೆಕ್ನಾಲಜಿ ಅಡಾಪ್ಟ್ ಆಗ್ತಾ ಇರಬೇಕು. ಈಗ ಎ ಐ ಬಂದಿದೆ, ಇದಕ್ಕೆ ನಾವು ಅಡಾಪ್ಟ್ ಆಗಬೇಕು. ಅಡಾಪ್ಟೇಷನ್
ಈಗ ನೀವು ಇವ್ರ ಮನೆಗೆ ಬಂದ್ರಲ್ವಾ, ಇವ್ರು ನೋಡಕ್ ಬಂದ್ರೆ ಈ ಮನೆ ನೋಡಕ್ ಬಂದ್ರೆ ಹೇಳಿ.
ಸರ್ ಲೈಫ್ ನೋಡಕ್ ಬಂದ್ವಿ.
ಇಲ್ಲಿ ಏನಿಲ್ಲ ಲೈಫ್ ಇದು,
ಅಬ್ಬಬ್ಬ.
ಮತ್ತೆ ಸರ್ನ ತುಂಬಾ ಸ್ಕ್ರೀನ್ ಮೇಲೆ ಅಲ್ವಾ ನೋಡಿದ್ದು,
ಬರೀ ಕೆಲಸ ಅಷ್ಟೇ ಇಲ್ಲಿ.
ಹಾ
ಹೇಗೆ ಪರ್ಸನ್ ಹೇಗೆ ಅನ್ನೋದು ಗೊತ್ತಾಗಬೇಕು, ಕತೆ ಹೇಗೆ ಸೆಲೆಕ್ಟ್ ಮಾಡ್ತಾರೆ. ಅವ್ರು ನಮ್ಗೆ ಡೇಟ್ ಕೊಟ್ಟಿಲ್ಲ ಅಂದ್ರೆ ಪರವಾಗಿರಲಿಲ್ಲ, ಬರ್ತಿದ್ವಿ, ಸುಮ್ಮನೆ ಫೋನ್ ಮಾಡ್ತಾನೆ ಇದ್ವಿ, ಬರ್ತಾನೆ ಇದ್ವಿ. Then ಸರ್ದು ಏನೋ ಒಂದು ಅಡ್ವಾನ್ಸೇ ತೊಗೊಂಡಿಲ್ಲ ಅವರು. ಅಡ್ವಾನ್ಸ್ ತೊಗೊಂಡೆ ಮೇ ಬಿ ಒಂದು ಟೆನ್ ಡೇಸ್ ನಮ್ಮ ಸಿನಿಮಾ ಬಗ್ಗೆ ಸ್ಕ್ರಿಪ್ಟ್ ಓದಿದ್ದಾರೆ, ಒಂದಷ್ಟು ಪಾಯಿಂಟ್ಸ್ ಮಾಡಿದ್ದಾರೆ. ಒಂದು ಆರ್ಟಿಸ್ಟ್ ಇರತ್ತಲ್ಲ, ನಾ ನಾವು ಕಲಿಬೇಕಲ್ಲ, ನಾವು ನಾವು ಎಲ್ಲೂ ಯಾರನ್ನೂ ನೋಡಿಲ್ಲ ಆ ಥರ. ಒಂದಷ್ಟು ಪಾಯಿಂಟ್ಸ್ಗಳು ಬರೆದಿದ್ದಾರೆ, ಇದು ವರ್ಕ್ ಆಗತ್ತೆ, ಇದು ವರ್ಕ್ ಆಗಲ್ಲ, ಇದು ಹಿಂಗೆ ಚೇಂಜ್ ಮಾಡಬೇಕು, ಇದು ತುಂಬ ಕಿಡಿಶ್ ಆಗಿದೆ, ಇದನ್ನ ಸ್ವಲ್ಪ ಪ್ರೊಫೆಷ್ನಲ್ ಆಗಿ ಬರೀರಿ, ಇದೆಲ್ಲ ಒಂದಷ್ಟು ಪಾಯಿಂಟ್ಸ್ ಇದೆ.
ಇದೆಲ್ಲ ಕಿಡಿಸ್ ಆಗಿದೆ ಅಂತಲ್ಲ ಏನಿಲ್ಲ.
ಓಕೆ, ಅಲ್ಲ ಅಲ್ಲ ಅಲ್ಲ, ಸಮ್ಮ ಇದ್ರ ಪಾಯಿಂಟ್ಸ್ ಎಲ್ಲ ಐತಲ್ಲ ಸರ್ ನಮ್ದ್ರಲ್ಲಿ.
ಏ ಅದೇ ಅದೇ ಕೆಲವು ಅನ್ಸುತ್ತೆ ನಿಮಗೆ.
ಇಲ್ಲ, ಆಕ್ಚುಲಿ ನೀವು ಹೇಳದ್ಮೇಲೆ ನನಗೆ ನಮ್ಮ ಇಂದಿರಾನಗರ ಎಸ್ ಪಿ ಫೋನ್ ಮಾಡಿ ನಾನು ಅವ್ರ ಹತ್ರ ಒಂದಷ್ಟು ಬರೆಸ್ಕೊಂಡೆ. ಅದಾದ್ಮೇಲೆ ಲಾಯರ್ ಹತ್ರ ಹೇಳ್ಕೊಂಡು ಲೆಸ್ಬಿಯನ್ ಪೋರ್ಷನ್ಸ್ ಅದೆಲ್ಲ ಬರೆಸ್ಕೊಂಡೆ, ಮತ್ತೆ ಕೇಸ್ ನಂಬರ್ ಎಲ್ಲ ಬರೆಸ್ಕೊಂಡೆ. ಆಕ್ಚುಲಿ ಇಲ್ಲಿಂದ ಹೋದ್ಮೇಲೆ ಅದೆಲ್ಲ ತುಂಬಾ ವರ್ಕ್ ಆಗಿದ್ದು. ಆ ನಮಗೆ ಗೊತ್ತಿರಲ್ಲ, ರೈಟರ್ಸ್ಗಳು ಬರ್ಕೊ ಬಂದಾಗ ಕೇಳಕ್ ಚೆನ್ನಾಗಿರುತ್ತೆ, ಬಟ್ ಅದು ನಿಜಾನ ಇಲ್ವಾ ಅಂತ ನಮ್ಗೆ ಗೊತ್ತಿರಲ್ಲ.
ನೋಡಿ ಹೆಂಗಿದೆ ಅವ್ರ ಪೊಲೀಸ್ ಥಿಂಕಿಂಗು.
ಹಾ, police thinking.
ನಾನು ಅರ್ಧಂಬರ್ಧ ಪೊಲೀಸೇ,
ಅದಕ್ಕೆ ಹೇಳ್ತಾರದು
ನಾನು ಪೊಲೀಸ್ ಕಿಟ್ಟೆಲ್ಲ ನನ್ನ ಹತ್ರ ಬಂದ್ರೆ ಅವ್ರು ಸಿಕ್ಕಾಕೊಂಡು ಕಷ್ಟ ಪಡ್ಬೇಕಾಗ್ತದೆ. ನಾನು ಫುಲ್ ಪೊಲೀಸ್ ತರ ಇನ್ವೆಸ್ಟಿಗೇಷನ್ ಮಾಡ್ತಾ ಇರ್ತೀನಿ.
ಪೊಲೀಸ್.
ನಾನು ಅದೇ ಹೇಳ್ತೀನಿ ನೋಡಿ, ನಾನು ನಾರ್ಮಲ್ ಕಾಮನ್ ಮ್ಯಾನ್, ನಾನು ನಾನೊಬ್ಬ ಸಾಧಾರಣ ಪ್ರಜೆಯಾಗಿ ನನಗೆ ಇಷ್ಟೊಂದೆಲ್ಲ ದುಡ್ಡು ಬರ್ತದೆ, ನೀವು ಪೊಲೀಸರಿಗೆ ಹೆಂಗ್ ಬರಬಾರ್ದು? ಸೊ ಇಲ್ಲ, ಅವ್ರೆಲ್ಲ ಓಪನ್ ಆಗಿದ್ದಕ್ಕಷ್ಟೇ ಅಷ್ಟೆಲ್ಲ ಆಗಕ್ಕೆ ಸಾಧ್ಯ ಇಲ್ಲ. ಸೊ ನಾನು ಅದೇ ಇವಾಗ ನೀವು ಬರೋಕ್ ಮುಂಚೆ ಹೇಳ್ತಾ ಇದ್ದೆ, ಯಾರು ಶಾರದಾ ಹತ್ರ ಮಾತಾಡ್ತಾ ಹೇಳ್ತಾ ಇದ್ದೆ, ಈಗೆಲ್ಲ ಸಿಕ್ಕಾಪಟ್ಟೆ ಈಗೋಸ್ ಬರುತ್ತೆ.
Okay okay okay
ಅದು ಈಗ ಹೊಸ ಜನ್ರೇಷನ್ ಅಂದ್ರೆ ಟೆಕ್ನಿಕಲಿ ಸಾಕಷ್ಟು ಸ್ಟ್ರಾಂಗ್ ಆಗಿರ್ತಾರಲ್ಲ, ಟೆಕ್ನಿಕ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟಿರ್ತಾರೆ. ಜೊತೆಗೆ ಅದು ಸ್ಕೂಲಿಂಗು ಅದೇ ಆಗಿದೆ, ಈಗ ಸಿನಿಮಾ ಸ್ಕೂಲ್ಗೆ ಹೋಗಿ ಕಲ್ತಿದ್ದಾರೆ ಅಂತಂದ್ರೆ ಇನ್ನೂ ಅಲ್ಲಿ ಇನ್ನೂ ಫಾರ್ಮ್ ಆಗ್ಬಿಡ್ತಾರೆ, ಕರೆಕ್ಟಾಗಿ ಹಿಂಗೆ ಹಿಂಗೆ ಸಿನಿಮಾ ಅಂದ್ರೆ ಇದೆ ಅಂತ ಫಿಕ್ಸ್ ಆಗ್ಬಿಟ್ಟಿರ್ತಾರೆ.
ಹ್ಮ್ ಹೌದು
ಸಿನಿಮಾ ಅಂದ್ರೆ ಅಷ್ಟೇ ಅಲ್ಲ, ಜೀವನ ಇನ್ನೂ ದೊಡ್ಡದಾಗಿದೆ.
ಹೌದೌದೌದು
ಇಲ್ಲ ಹೊರಗಡೆ ಬಂದ್ರೆ ಕತೆ ಇದೆ, ಕತೆ ಜಗತ್ತೇ ಒಂದು ದೊಡ್ಡದಾಗಿದೆ, ಅದಕ್ಕೆ ಅದಕ್ಕೆ ಎಕ್ಸ್ಪೀರಿಯನ್ಸ್ಗೆ ಲಿಮಿಟೇ ಇಲ್ಲ. ಸೊ ಬರುವಾಗ ಒಂದು ಫಿಕ್ಸ್ ಆಗಿ ಬಂದ್ಬಿಟ್ಟಿರ್ತಾರಲ್ಲ, ಅಲ್ಲಿ ಈಗ ಕೂತ್ಕೊಂಡು ಮಾತಾಡೋಣ ಅಂದ್ರೆ ಮಾತಾಡುವ ಮನಸ್ಥಿತಿನೇ ಇರಲ್ಲ. ನಾನು ಸರಿ ನಾನು ಅಂತ ಒಂದಿರುತ್ತಲ್ಲ.
ಹೌದು
ಸೊ ಓಪನ್ ಆಗಿರೋ ತುಂಬಾ ಇಂಪಾರ್ಟೆಂಟ್. ನಾವು ಆಡಿಯನ್ಸ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ ಓಪನ್ ಆಗಿರ್ಬೇಕು, ಅವರು ಬಂದು ಜಡ್ಜ್ ಮಾಡ್ಬಾರ್ದು ನಮ್ಮನ್ನ ಅಂತ. ಆದ್ರೆ ನಮ್ಮನ್ನ ನಾವೇ ಓಪನ್ ಆಗಿಲ್ಲದೆ ಹಂಗೆ ಹಿಡಿದಿಟ್ಕೊಂಡ್ಬಿಟ್ಟಿರ್ತೀವಿ. ಓಪನ್ನೆಸ್ ಎಲ್ರಿಗೂ ಹೆಲ್ಪ್ ಆಗುತ್ತೆ, ಎಲ್ರಿಗೂ ಜಡ್ಜ್ ಮಾಡ್ತಾರೆ.
ಸರ್ ಈಗ ಅಂದರೆ ನನಗೆ ಇನ್ನೊಂದು ಕ್ವಶನ್ ಬಂದು ನೀವು ಹೇಳಿದಾಗ ಅಡ್ವಾನ್ಸು ಕೇಳಿಲ್ಲ, ದುಡ್ಡು ಹೇಳಿಲ್ಲ ಅಂತ.
ಹೌದು,
ಸಿಗಾಕೊಂಡ್ಬಿಡ್ತೀವಲ್ಲ, ಸಿಗಾಕೋಬಾರ್ದಂತಷ್ಟೇ.
ಅಲ್ಲ, ಕರೆಕ್ಟ್ ಕರೆಕ್ಟ್. ನಿಮ್ಮ ದುಡ್ಡು ಎಷ್ಟು ಕಡೆ ಸಿಗಾಕೊಂಡಿದೆ ಅದೇ ಹೇಳಿ, ಕೆಲಸ ಮಾಡಿಕೊಟ್ಟಿವ್.
ಓಕೆ, ಅದೆಲ್ಲ ಪಾರ್ಟ್ ಆಫ್ the game.
ನಮ್ಮ ಹತ್ರನೇ ಸಿಗಾಕೊಂಡಿದ್ದೆ.
ಇಲ್ಲ ಇಲ್ಲ, ಹಂಗೇನಿಲ್ಲ, ಸಿಗಾಕೊಂಡಿದ್ದೇನಿಲ್ಲ, ಅದು it's an ಇನ್ವೆಸ್ಟ್ಮೆಂಟ್ ಅಷ್ಟೇ.
ಇಲ್ಲ ಸರ್, ಸಖತ್ತು ಕೋಆಪರೇಟಿವ್.
ಅದು
ಮತ್ತೆ ಸರ್ಗೆ ಬೇರೆ ಲ್ಯಾಂಗ್ವೇಜ್ಗಳಲ್ಲೂ ಸಿನಿಮಾ ಇರುತ್ತೆ, ಸೇಮ್ ಟೈಮ್ ನಮಗೂ ಪಾಪ ಅವರು ಡೇಟ್ ಕೊಡಬೇಕು, ಆ ಥರ ತುಂಬ ಬ್ಯಾಲೆನ್ಸ್ ಮಾಡಿಕೊಟ್ರು. ಸಲ್ಮಾನ್ ಖಾನ್ ಅವ್ರು ಸಿನಿಮಾ ಮಾಡ್ತಿದ್ರು ಅವಾಗ ಸರ್, ಅಲ್ಲಿಂದ ಬರಬೇಕು, ಬಂದು ನಮ್ಮ ಡೇಟ್ ಕೊಡಬೇಕು, ಸೇಮ್ ಟೈಮ್ಸ್ ನಾವು ಸೆಟ್ಗಳು ಹಾಕಿರ್ತೀವಿ, ಎಲ್ಲೂ ಒಂದಿನನೂ ನಮಗೆ ಟೈಮ್ ವೇಸ್ಟ್ ಆಗಲಿಲ್ಲ. ಆ್ಯಕ್ಚುಲಿ ಪ್ರಾಪರಾಗಿ ಪ್ಲ್ಯಾನ್ ಆಗಿ, ಮತ್ತೆ ನಮಗೆ ಬೇರೆ ಬೇರೆ ಆರ್ಟಿಸ್ಟ್ಗಳದ್ದು ಡೇಟ್ಸ್ಗಳು ಬೇಕಾಗಿತ್ತು, ಎಲ್ಲ ನೀಟಾಗಿ ಆಗಿ ಬಂತು, ಟೈಮ್ ಕೂಡ ಬಂತು. ಆ್ಯಕ್ಚುಲಿ ಮೇ ಬಿ ಎಲ್ಲೋ ಕಲಾ ಇದು ನಾವು ಕಮಲ್ ಶ್ರೀದೇವಿದು ಲೈನೇ ಅನ್ಸುತ್ತೆ, ಅದು ತುಂಬ ಪಾಸಿಟಿವ್ ಆಗಿತ್ತು. ನನ್ ತುಂಬ ಕಮರ್ಷಿಯಲ್ ಸಬ್ಜೆಕ್ಟ್ ಮಾಡಲೇಬಾರ್ದು ಅನ್ಕೊಂಡಿದ್ದೆ ಸರ್ ಫಸ್ಟು. ನನ್ ನನ್ ನಾನು ರೆಗ್ಯುಲರ್ ಮಾಡೋದು, ನಾನು ಆ್ಯಕ್ಟ್ ಮಾಡೋದು ಬರೀ ಕಮರ್ಷಿಯಲ್ಲೇ, ಬಡಿ ಬಡಿ ಇರಲೇಬೇಕು ನನಗೆ. ಬಟ್ ನಾವು ಸಿನಿಮಾ ಅಂತ ಮಾಡಿದ್ರೆ ಎಲ್ಲ ಇರಬಾರ್ದು, ಒಂದಷ್ಟು ವಿಷಯಗಳು ಕೇಳಿದ್ವಲ್ಲ ನಾವು, ಅದನ್ನೆಲ್ಲ ಇದಕ್ಕೆ ತರಬೇಕು ಅನ್ನೋದೊಂದಿತ್ತು. ಒಂದೊಂದೇ ಪಾಯಿಂಟ್ಸ್ಗಳು ಆ್ಯಡ್ ಮಾಡ್ಕೊಂಡೋದ್ವಿ. ಒಂದು ವಾಚ್ಮ್ಯಾನ್ ಪಾಯಿಂಟ್ಸ್ ಆ್ಯಡ್ ಮಾಡಿದ್ವಿ, ಲೆಸ್ಬಿಯನ್ ಪಾಯಿಂಟ್ ಆ್ಯಡ್ ಮಾಡಿದ್ವಿ, ಪ್ರಾಸ್ಟಿಟ್ಯೂಟ್ ಆ್ಯಡ್ ಮಾಡಿದ್ವಿ, ಎ ಎ ಸಿ ಪಿ, ಈ ಥರದ್ದು ಒಂದಷ್ಟು ಎಲ್ಲ ನಮಗೆ ಗೊತ್ತಿಲ್ಲ ಅದು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಆಗತ್ತಾ ಇಲ್ವೋ ಅನ್ನೋದು ಗೊತ್ತಿಲ್ಲ, ಹುಚ್ಚತನ ಅಷ್ಟೇ, ಇದು ವರ್ಕೌಟ್ ಆಗತ್ತೆ, ಒಂದು ಸಣ್ಣದಾಗಿ ಮಾಡೋಣ ಅಂತ. ಸರೆಲ್ಲ ಆ್ಯಡ್ ಆದ್ಮೇಲೆ ತುಂಬಾ ಜವಾಬ್ದಾರಿ ಜಾಸ್ತಿ ಆಯ್ತು ಆ್ಯಕ್ಚುಲಿ. ಸುಮ್ಮನೆ ಡೇಟೆ ಕೊಡೋದಿಲ್ವಲ್ಲ ಅವರು. ಎಷ್ಟೋ ಜನ ಕೇಳಿದ್ರು, ನಿಮ್ ಕಿಶೋರ್ ಸರ್ ಸಿಗಲ್ಲ ಅಂತ, ಸಿಗೋದಿಲ್ಲ, ಹೆಂಗೆ ಹೆಂಗ್ ಸಿಗ್ತಾರೆ, ಚಾನ್ಸೇ ಇಲ್ಲ ಅಂತ.
ಹಾ
ಬಟ್ ಬಿಡ್ಲಿಲ್ಲ, ತುಂಬಾ ಪ್ರಯತ್ನ ಮಾಡಿದ್ವಿ. ಮೇ ಬಿ ಆ ಕತೆಗೆ ಅಷ್ಟು ಪ್ರಾಮಿನೆನ್ಸ್ ಸರ್ ಕೂಡ ಕೊಟ್ರು. ನಾವು ಅದಕ್ಕೆ ಸರ್ ಡೇಟ್ಸ್ಗಳೆಲ್ಲ ಆದ್ಮೇಲೆ ತುಂಬಾ ಸೀರಿಯಸ್ ಆಗಿ ವರ್ಕ್ ಸ್ಟಾರ್ಟ್ ಮಾಡಿದ್ವಿ. ಮೇ ಬಿ ಅದಕ್ಕೆ ಅನ್ಸುತ್ತೆ ಆ ಟೀಸರ್ ಟ್ರೈಲರ್ ಎಲ್ಲ ಅಷ್ಟು ಚೆನ್ನಾಗಿ ಮಾತಾಡ್ತಿರೋದು.
ಈ ಅಂದ್ರೆ ಸರ್ ನೋಡಿ, ಅಂದ್ರೆ ಸಿನಿಮಾದಲ್ಲಿ ತುಂಬಾ ಯೋಚನೆ ಮಾಡ್ಬೇಕಾದ್ರೆ ನನ್ಗೆ ಅನ್ಸುತ್ತೆ ಸರ್, ಒಂದು ಸೂರ್ಯ ಇಲ್ಲಿಂದ ಅಲ್ಲಿಗೆ ಹೋಗೋಷ್ಟ್ರೊಳಗೆ ಒಂದು ಶಾಟ್ ತೆಗಿಬೇಕು ಅನ್ನೋ ಹಾಗೆ ಇವರ ಡೇಟ್ಸ್ ಇಷ್ಟು ದಿನದಲ್ಲಿ ನಾನು ಮುಗಿಸ್ಕೊಡ್ಬೇಕು ಅಂತ ಆ ಗಡಿಬಿಡಿನ ಹೆಂಗ್ ಎದುರಿಸಿದ್ರಿ ಅಂತ, ಅದಕ್ಕೆ ನೀವು ಪೂರ್ವ ಸಿದ್ಧತೆ ಹೆಂಗ್ ಮಾಡ್ಕೊಂಡ್ರಿ ಅಂತ.
ಹ್ಮ್ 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 ಹೌದು. ನಮ್ಗೆ ಇಡೀ ಸಿನಿಮಾದಲ್ಲಿ ಒಂದು ಕತೆ ಒಂದ್ ಫಸ್ಟ್ ಹಾಫ್ ಮುಗಿದ್ರೆ ಇನ್ನ ಮೇಜರ್ ಎಕ್ಸ್ಪ್ಲನೇಷನ್ ಮಾಡೋದೇ ಇವರು. ಎ ಸಿ ಪಿ ಕ್ಯಾರೆಕ್ಟರೇ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡೋದು. ಸರ್ಗೆ ಆಕ್ಚುಲಿ ನಾವು ಫ್ರೀನೇ ಬಿಡಕ್ ಆಗ್ಲಿಲ್ಲ, ಪಾಪ ತುಂಬಾ ಹೆಕ್ಟಿಕ್ ಇತ್ತು. ಸಂಜೆ ಸರ್ ನೈಟ್ ಮೇಲೆ ಶೂಟ್ ಮಾಡೋದು ಪಾಪ ಕಷ್ಟ ಕಷ್ಟ ಅಂತ ಹೇಳ್ತಿದ್ರು, ನಮಗೋಸ್ಕರ ಬಂದ್ ಮಾಡ್ಕೊಟ್ರು. ಆ ಥರ ಸೆಟ್ಗಳೆಲ್ಲ ಹೆಕ್ಟಿಕ್ ಹಾಕೊಂಡ್ಬಿಟ್ಟಿದ್ವಿ. ಬಟ್ ನಮ್ ಸಿನಿಮಾ ಹೇಗೆ ಅಂದ್ರೆ ಸರ್ದ್ ಮಾತ್ರ ಮುಗಿಸ್ಬಿಟ್ಟು ಕಳಿಸ್ಬಿಡೋಣ ಅನ್ನಕ್ಕಾಗಲ್ಲ. ಆ ಸ್ಟೇಷನ್ ಅಲ್ಲಿ ಎಲ್ಲಾ ಪಾತ್ರಗಳು ಬರ್ತಾರೆ, ಎಲ್ಲರೂ ಇವ್ರ ಜೊತೆ ಮಾತಾಡ್ಲೇಬೇಕು.
ಹ್ಮ್
ಆ ತರ ಇತ್ತು, ರೈಟಿಂಗ್ ಸ್ಟ್ರಾಂಗ್ ಆಗಿತ್ತು. ಬಟ್ ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಂಡ್ರು, ತುಂಬಾ ಚೆನ್ನಾಗಿ ಅಡ್ಜಸ್ಟ್ ಮಾಡ್ಕೊಂಡು ಸರ್ ಕೂಡ ಅಡ್ಜಸ್ಟ್ ಮಾಡ್ಕೊಂಡ್ರು. ಲೇಟ್ ನೈಟ್ ಶೂಟ್ ಬಿಡ್ತಿದ್ವಿ ನಾವು, ತುಂಬಾ ಬೇಗ ಸ್ಟಾರ್ಟ್ ಮಾಡ್ತಿದ್ವಿ. ಸರ್ ಒಂದು ಟ್ವೆಲ್ ಡೇಸ್ ಮಾಡಿದ್ರು ಸಿನಿಮಾದಲ್ಲಿ, ತುಂಬಾ ಚೆನ್ನಾಗಾಯ್ತು ಆಕ್ಚುಲಿ.
ಒಳ್ಳೇದೆಲ್ಲ ಹೇಳ್ಬೇಕು, ಬರೀ ಒಳ್ಳೇದು ಮಾತ್ರ ಹೇಳ್ಬೇಕು.
ಇಲ್ಲ
ಗಾಂಧೀಜಿಯ ಜ್ಯೋತಿಗಳ ತರ ಒಳ್ಳೇದನ್ನೇ ಮಾತಾಡ್ಬೇಕು, ಒಳ್ಳೇದನ್ನೇ
ಇಲ್ಲ ಸರ್, ಇಲ್ಲ ಸರ್, ಒಳ್ಳೇದೇ ಇರೋದಲ್ಲ.
ನಮಗೆ ಒಂದು ದಿನನೂ ಪ್ರಾಬ್ಲಮ್ ಆಗಿಲ್ಲ ಸರ್.
ಹೇಳ್ಬೇಕು, ಒಳ್ಳೇದನ್ನೇ ಕೇಳ್ಬೇಕು.
ನನ್ನ ಅದೇ ಮೊನ್ನೆ ಅದು ಹೇಳ್ತಿದ್ದೆ, ಯಾವ ಮುಹೂರ್ತದಲ್ಲಿ ಸ್ಟಾರ್ಟ್ ಮಾಡೋದು ಗೊತ್ತಿಲ್ಲ, ನೇಚರ್ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ಬಿಡ್ತು ನಮಗೆ.
ಇಲ್ಲ, ಕರೆಕ್ಟಾಗಿ ಪ್ಲಾನ್ ಮಾಡ್ಕೊಂಡು ಇಲ್ಲ, ಚೆನ್ನಾಗಿ ಪ್ಲಾನಿಂಗ್ ನೀಟಾಗಿತ್ತು, ಹಂಗಾಗಿ ನೀಟಾಗಿ ಆಯ್ತು ಕೆಲಸ. ಜೊತೆಗೆ ಅದೊಂದು ಅಡ್ವಾಂಟೇಜ್ ಇತ್ತು, ಲೊಕೇಶನ್ ಅಡ್ವಾಂಟೇಜ್ ಒಂದಿತ್ತು. ಈಗ ನಂದು ಹೆಚ್ಚಿಗೆ ಪೋರ್ಷನ್ಸ್ ಇದು ಸ್ಟೇಷನ್ ಬರುತ್ತೆ, ಸ್ಟೇಷನ್ ಇನ್ವೆಸ್ಟಿಗೇಷನ್ ಬರುತ್ತೆ.
ಸ್ಟೇಷನ್
ಹೊರಗಡೆ ಹೋಗಿದ್ದು ಕೆಲವು ಕಾಮನ್ ಲೊಕೇಶನ್ಸ್ ಇರುತ್ತೆ, ಅಂದ್ರೆ ಅಲ್ಲೇ ಬೇರೆ ಕ್ಯಾರೆಕ್ಟರ್ಗಳನ್ನು ಶೂಟ್ ಮಾಡ್ಬೇಕಾಯ್ತು. ಈಗ ಈಗ ಸಂಗೀತ ಅವ್ರದೆಲ್ಲ ಇದ್ದ ಕಡೆನೆ ಈಗ ಆ ಈ ಜಾಗದಲ್ಲಿ ನಂದು ಒಂದಷ್ಟು ಇದಿತ್ತು. ಸೊ ಆ ಥರ ಇದ್ದಾಗ ಅದನ್ನ ಇದು ಕ್ಲಬ್ ಮಾಡಿಕೊಂಡು ಎಕ್ಸ್ಟೀರಿಯರ್ ಎಕ್ಸ್ಟೀರಿಯರ್ ಬೇರೆ ಕಡೆ, ಇಂಟೀರಿಯರ್ ಬೇರೆ ಕಡೆ ಎಲ್ಲ ಆಗ್ತಾ ಇತ್ತು. ಸೆಟ್ ವರ್ಕ್ ಒಂದಷ್ಟು ಆಗ್ತಾ ಇತ್ತು, ಹೊರಗಡೆ ಹೋಟೆಲ್ ಮೈಸೂರಿನಲ್ಲಿ ಆಗ್ತಾ ಇತ್ತು. ಹಾಗೆ ಅದನ್ನ ಪ್ಲಾನ್ ಮಾಡ್ಕೊಂಡು ಕರೆಕ್ಟಾಗಿ ಚೆನ್ನಾಗಿ ಪ್ಲಾನ್ ಮಾಡ್ಕೊಂಡ್ರು.
ಮೈಸೂರು
ಆ್ಯಕ್ಚುಲಿ ಅವ್ರ ಪ್ರೊಡಕ್ಷನ್ ಎಫಿಷಿಯನ್ಸಿ ಅದ್ರಲ್ಲಿ ಕಾಣ್ತದೆ.
ಸೊ ಅದನ್ನ ರಿಲೀಸ್ ಮಾಡಿದ್ರು ತೋರಿಸ್ತಾ ಇದ್ದಾರೆ ಈಗ. ಸೊ ನೈಸ್.
ಸರ್, ಈಗ ನಿಮ್ಮನ್ನ ಕನ್ಸ್ ಕಾಣೋರ್ಗೆ ನಿಮ್ಮನ್ನ ಕನ್ಸ್ ಕಾಣೋರ್ಗೆ ಅವ್ರಿಗೆ ಈ ನನ್ಗೀಗ ಅನ್ಸರ್ ರಾತ್ರಿ ಮಾಡಿದ್ವಿ ಲೇಟ್ ನೈಟ್ ಆಯ್ತಲ್ಲ ಅಂತ ಅಂದಾಗ ಒಬ್ಬ ಆರ್ಟಿಸ್ಟ್ಗೆ ಕೆಲವೊಂದು ಸಂದರ್ಭದಲ್ಲಿ, ಕೆಲವೊಂದು ವಾತಾವರಣದಲ್ಲಿ ಅಥವಾ ಕೆಲವೊಂದು ಸಮಯದಲ್ಲಿ ಒಳ್ಳೆ ಸ್ಟ್ರಾಂಗ್ ಆಗಿ ಆಕ್ಟಿಂಗ್ ಮಾಡುವ ಶಕ್ತಿ ಇರುತ್ತೆ. ನಿಮಗೆ ತುಂಬಾ ಕಂಫರ್ಟಬಲ್ ರಾತ್ರಿನ ಬೆಳಗ್ಗೆ?
ಬೆಳಗ್ಗೆನೆ ನನಗೆ. ಸೊ ನಾನು ನಿಶಾಚರಿ ಅಲ್ಲ, ನಾನು ಹುಲಿ ಅಲ್ಲ, ನಿಜವಾದ ಹುಲಿ ಅಲ್ಲ, ಬರೀ ಸಿನಿಮಾ ಹುಲಿ ನಾವು. ಸೊ ಸಿನಿಮಾ ಸಿನಿಮಾ ಮಾಡಿರೋದು, ರಾತ್ರಿ ಬೇಟೆಗೆ ಹೋಗಲ್ಲ, ಬೆಳಗ್ಗೆ ಅಷ್ಟೇ ನಮ್ದು. ಸೊ ಆಕ್ಚುಲ್ ಆಗಿ ಎಫೆಕ್ಟಿವ್ ಮನುಷ್ಯ ಮನುಷ್ಯನ ಬಯಾಲಜಿಕಲ್ ಸೈಕಲ್ಲೇ ಹಾಗೆ ಅಲ್ಲ. ಬೆಳಗ್ಗೆ ಹೊತ್ತೆ ಬದುಕೋದಕ್ಕೆ ನಮಗೆ ಕೆಲಸ ಮಾಡೋದಕ್ಕೆ ನಾವು
ಎಷ್ಟೊತ್ತಿಗೆ ಎದ್ದೇಳ್ತೀರಿ ಸರ್ ಬೆಳಗ್ಗೆ ಯಾವಾಗಲೂ ನೀವು?
ಬೆಳಗ್ಗೆ ಆರು ಗಂಟೆ ಮ್ಯಾಕ್ಸಿಮಮ್, ಐದೂವರೆ ಆರು ಗಂಟೆ
ಆರು ಗಂಟೆ. ಹಾ, ಎಲ್ಲೇ ಯಾವ ಊರಲ್ಲೇ ಇದ್ರು
ಎಚ್ಚರ ಆಗ್ಬಿಡುತ್ತೆ. ಈಗಂತೂ ನಿದ್ದೆ ಬರ್ತಾ ಇಲ್ಲ, ಸ್ವಲ್ಪ ಕಡಿಮೆ ನಿದ್ದೆ, ಸಮಸ್ಯೆಗಳು ಜಾಸ್ತಿ ಆಗ್ತಾ ಆಗ್ತಾ ನಿದ್ದೆ ಕಡಿಮೆ ಆಗ್ತಾ ಇಲ್ಲ.
ಹಾ
ಸೊ ಮೂರು ಗಂಟೆಗೆ ಎಚ್ಚರ ಆಗುತ್ತೆ ಒಂದೊಂದ್ಸಲ, ಕಷ್ಟಪಟ್ಟು ಆರು ಗಂಟೆ ತನಕ ಅಥವಾ ಐದೂವರೆ ತನಕ ಮಲಗಿರೋದು ಹಂಗಾಗುತ್ತೆ.
ಹಾ
ಬಟ್ ಇವ್ರು ಚೆನ್ನಾಗಿ ಪ್ಲಾನ್ ಮಾಡ್ಕೊಂಡಿದ್ರು. ನಾನು ಅದೇ ಎಲ್ರಿಗೂ ಹೇಳ್ತಾ ಇರ್ತೀನಿ, ಈಗಂತೂ ಏನಾಗ್ಬಿಟ್ಟಿದೆ, ಈ ಕಾಲ್ ಶೀಟ್ಗಳು ಸ್ವಲ್ಪ ಎಕ್ಸ್ಟೆಂಡ್ ಆಗ್ಬಿಟ್ಟು ಸಿಕ್ಸ್ ಟು ಸಿಕ್ಸ್ ಎಲ್ಲ ಬಂದ್ಬಿಟ್ಟು ಏನ್ ಮಾಡ್ತಾರೆ, ಕಾಲ್ ಶೀಟ್ ಎಕ್ಸ್ಟೆಂಡ್ ಆದ್ರೆ ನಮ್ಗೆ ಏನಾಗುತ್ತೆ, ಪ್ರೊಡ್ಯೂಸರ್ಗೆ ಲೊಕೇಶನ್ ಇರುತ್ತೆ, ಲೊಕೇಶನ್ ಬಾಡಿಗೆ ಇರುತ್ತೆ. ಸೊ ಬಾಡಿಗೆ ಒಂದು ದೊಡ್ಡ ಬರ್ಡನ್ ಆಗಿರುತ್ತೆ. ಬಟ್ ಅದು ಮಿಕ್ಕಿದವ್ರಿಗೆಲ್ಲ ಈಗ ಡಬಲ್ ಕಾಲ್ ಶೀಟ್ ಕೊಟ್ಟರು ಸಹ ಬಾಡಿಗೆ ಒಂದು ಬಾಡಿಗೆಯಲ್ಲಿ ಆಗೋಗ್ಬಿಟ್ಟದೆ ಅಂತ ಅವರು ಲೊಕೇಶನ್ ಅವರು ಡಬಲ್ ಕಾಲ್ ಶೀಟ್ ಮಾಡಲ್ವಲ್ಲ, ಸುಮಾರು ಲೊಕೇಶನ್ಸ್ ಮಾಡಲ್ಲ. ಸೊ ಹಂಗಾಗಿ ಅದು ವರ್ಕ್ ಆಗುತ್ತೆ ಅಂತ ಡಬಲ್ ಕಾಲ್ ಶೀಟ್ ಮಾಡ್ತಾರೆ. ಕೆಲವು ಸಲ ಓಕೆ, ಈಗ ಗ್ಯಾಪ್ ಇದ್ದು ಒಂದ್ ದಿವಸ ಡಬಲ್ ಕಾಲ್ ಶೀಟ್ ಮಾಡಿ ಇನ್ನು ಅದಾದ್ಮೇಲೆ ನಾರ್ಮಲ್ ಕಾಲ್ ಶೀಟ್ಗಳು ಮಾಡೋದು, ಅದು ಪ್ಲಾನ್ ಮಾಡ್ಬೇಕಾಯ್ತು ಕರೆಕ್ಟಾಗಿ. ಕೆಲವೆಲ್ಲ ನಾನು ಆಕ್ಚುಲಾಗಿ ತರುಣ್ ಅವ್ರಿಗೆ ಹೇಳ್ತಾ ಇದ್ದೆ, <clears throat> first time ಅವ್ರ ಹತ್ರ ಹೋಗಿ ಮಾತಾಡ್ಬೇಕಂತ ಹೇಳ್ತಾ ಇದ್ದೆ, ಅಯ್ಯೋ ಬಾಂಬೆಲಿ ಆಗಲ್ಲ, ಬರೀ ನೈಟ್ ಶೂಟ್ ಮಾಡ್ತಾರೆ ಅವರು, ಅದು ಟ್ವೆಲ್ ಅವರ್ ಕಾಲ್ ಶೀಟ್ಸ್ ಬೇರೆ, evening six to morning six ಮಾಡ್ತಾರೆ, ಬೆಳಗ್ಗೆ ನಂಗೆ ನಿದ್ದೆ ಬರಲ್ಲ. <laughs> ಸೊ ಮತ್ತೆ ಸಂಜೆ ಹೋಗ್ಬೇಕು. ಅಷ್ಟು ನಿದ್ದೆ ಮಾಡದೆ ಮಾಡಕ್ ಟ್ರೈ ಮಾಡೋದೇ ಒಂದು ಕೆಲಸ ಅಲ್ಲಿ ಹೋದ್ರೆ, ಕೆಲಸ ಮಾಡೋದಕ್ಕಿಂತ ಹೆಚ್ಚಿಗೆ ನಿದ್ದೆ ಮಾಡಕ್ ಟ್ರೈ ಮಾಡೋದು ಒಂದು ಕೆಲಸ ಅಲ್ಲಿ. ಸೊ ಅದೆಲ್ಲ ಹೇಳ್ತಾ ಇದ್ದೆ, ಬಂದ್ರೆ ಪೂರ್ತಿ ಸಿನಿಮಾ ನೈಟೇ ಹೇಳಿದ್ಮೇಲೆ ಫುಲ್ ಸಿನಿಮಾ ನಮ್ದು ನೈಟೇ ಎಲ್ಲ.
ಹೌದು ಹೌದು ಹೌದು.
ಪಾಪ ನನ್ಗೆ ನಾಗಾಭರಣ ಅವ್ರು ಹೆಂಗ್ ಮಾಡಿದ್ರು ಅಂತಾನೆ ಆಶ್ಚರ್ಯ ಆಗುತ್ತೆ. ನನಗೆ ಆಗ್ತಾ ಇಲ್ಲ, ಕಷ್ಟ ಆಗ್ತದೆ, ಪಾಪ ನಾಗಾಭರಣ ಅವ್ರು ಹೆಂಗ್ ಮಾಡಿದ್ರು ಅಂತ
ಅವರೆಲ್ಲ ಬೆಳಗ್ಗೆ ಬೇಗ ಎದ್ದು ಆರು ಗಂಟೆ ಕೆಲಸ ಮುಗಿಸೋರು, ನೈಟ್ ಕೆಲಸ ಮಾಡಲ್ಲ ಅವರು.
ಕಷ್ಟ ಕಷ್ಟನೇ. ಬಟ್ ಸಿನಿಮಾನೇ ಹಂಗಿದ್ದಾಗ ಏನು ಮಾಡೋಕ್ಕಾಗಲ್ಲ.
ಕೆಲವೊಬ್ರದಲ್ಲಿ ಪ್ರಿನ್ಸಿಪಲ್ ಇದೆ ಸರ್.
ಈಗ ಸಿನಿಮಾನೇ ಕತ್ಲ ರಾತ್ರಿ ನಡೆಯೋದ್ರಿಂದ ನಾನ್ ಡೈರೆಕ್ಟ್ ಮಾಡ್ತಾರೆ ಸಿನಿಮಾನೇ ಪೂರ್ತಿ ರಾತ್ರಿ.
ಅಯ್ಯಯ್ಯೋ.
ಸೊ ವಿಧಿ ಇಲ್ಲ, ಆ ಥರ ಕಥೆಗಳು ಮಾಡ್ಕೊಂಡ್ಬಿಟ್ಟಾಗ ವಿಧಿ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಬಟ್ ಸ್ಟಿಲ್ ನಾನು I was trying at least eight hour call sheet ಇಟ್ಕೊಳ್ಳೋಣ, ಎಂಟು ಗಂಟೆ ನಾವು ಆರು ಗಂಟೆಗೆ ಶುರು ಮಾಡಿ ಎರಡು ಗಂಟೆಗೆ ಬಿಟ್ಕೊಳ್ಳೋಣ, ಅಟ್ಲೀಸ್ಟ್ ಎರಡರಿಂದ ಮಲಗಿದ್ರೆ ರಾತ್ರಿಲಿ ಒಂದಷ್ಟು ನಿದ್ದೆ ಬಂದ್ಬಿಟ್ರೆ ಬೆಳಗ್ಗೆ ನಿದ್ದೆ ಏನೇ ಮಾಡಿದ್ರು ರಾತ್ರಿ ನಿದ್ದೆಗೆ ಸಮ ಅಲ್ಲಲ್ಲ, ಹಂಗಾಗಿ ಅಂತ. ಬಟ್ ಇವ್ರುಗಳು ತುಂಬ ಚೆನ್ನಾಗಿ ಪ್ಲಾನ್ ಮಾಡ್ಕೊಂಡ್ರು, ಚೆನ್ನಾಗಿ ಪ್ಲಾನ್ ಮಾಡಿದ್ರು. ಸುಮಾರು ಸೆಟಲ್ ಮಾಡ್ಕೊಂಡಿದ್ದು ಸುಮಾರು ಅಡ್ವಾಂಟೇಜ್ ಆಯಿತು, ಸುಮಾರು ಅಡ್ವಾಂಟೇಜ್ ಆಯಿತು.
ಈ ಹಾ ಈ ಅಂದ್ರೆ ಸರ್ ಈಗ ಕಾಲ್ ಶೀಟು ಸಮಯ ಇವೆಲ್ಲ ಅಂದಾಗ ನಂಗೊಂದು ಕ್ವಶನ್ ಬರ್ತಾ ಇದೆ ಏನು ತಲೆಯಲ್ಲಿ ಅಂದ್ರೆ, ಸರ್ ಆರ್ಟಿಸ್ಟು ಮತ್ತು ಸಿನಿಮಾ ಎರಡರ ನಡುವೆ ಸಿನಿಮಾ ಇರುತ್ತಲ್ವಾ? ಸಿನಿಮಾಗೆ ಒಂದಷ್ಟು ಸಮಯ ಬೇಕಾಗಿರುತ್ತೆ, ಆ ಸಮಯದಲ್ಲಿ ನಾವು ಶೂಟ್ ಮಾಡಬೇಕು. ಇಲ್ಲ ಆರ್ಟಿಸ್ಟಿಗೆ ಈ ಸಮಯದಲ್ಲಿ ಒಂದು ತುಂಬ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾನೆ ಅಂತ ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕು. ಈಗ ಮೊನ್ನೆ ದೀಪಿಕಾ ಪಡುಕೋಣೆ ಒಂದು ಮಾತು ಹೇಳಿದ್ರು, ಅಂದರೆ ನಾನು ಇನ್ನು ಮುಂದೆ ಎಂಟು ಅವರ್ ಅಷ್ಟೇ ಕಾಲ್ ಶೀಟ್ ಕೊಡೋದು, ಹನ್ನೆರಡು ಅವರ್ ನಾನು ಕೊಡೋಕ್ಕಾಗಲ್ಲ ಅನ್ನೋದು. ಈ ವಿಚಾರ ನೀವು ಹೆಂಗೆ ವಿಶ್ಲೇಷಿಸಿ ಸರ್, ಅದೊಬ್ಬ ಕಲಾವಿದನಿಗೆ ಸಮಯ ಹೆಂಗೆ ಅಥವಾ ಕಾಲ್ ಶೀಟ್?
ತುಂಬಾ ಮುಖ್ಯ.
ಹಾಂ
ಕಲಾವಿದ ಮಾತ್ರ ಅಂತಲ್ಲ, ಎಲ್ರಿಗೂ ಗೊತ್ತು ಮನುಷ್ಯನಿಗೆ.
ಹ್ಮ್
ಈಗ ಮುಂಚೆ ಲೇಬರ್ ಲಾಸ್ ಬಂದಿದ್ದೆ ಅದಕ್ಕೋಸ್ಕರ ಅಲ್ಲ, ಬ್ಯಾಲೆನ್ಸ್ ಇರಬೇಕು ಜೀವನದಲ್ಲಿ.
ಹ್ಮ್
ಈಗ ನೀವು ಹನ್ನೆರಡು ಅವರ್ ಕೆಲಸ ಮಾಡಿದ್ರೆ, ಈಗ ಇಲ್ಲಿ ಬೆಂಗಳೂರಿನಲ್ಲಿ ಇರೋ ಜೀವನಕ್ಕೆ ನೀವು ಟ್ರಾವೆಲ್ ಎಷ್ಟರಲ್ಲಿ ಒನ್ ಅವರ್ ಆಗುತ್ತಾ? ಔಟ್ಡೋರ್ ಲೊಕೇಶನ್, ದೂರದ ಲೊಕೇಶನ್ ಅಂತೂ ಒಂದೂವರೆ ಗಂಟೆ, ಮೂರು ಗಂಟೆ, ಅಲ್ಲೇ ಎರಡು ಮೂರು ಗಂಟೆ ಹೊರಟೋಗ್ಬಿಡುತ್ತೆ.
ಹ್ಮ್ ಹದಿಮೂರು ಗಂಟೆ ಆಗತ್ತವ. ಹಾಂ ಹಾಂ
ಮತ್ತು ಮನೆಗೆ ಹೋಗಿ ನೀವು ಮಲಗೋದು ಯಾವಾಗ, ಮಕ್ಕಳ ಜೊತೆ ಇರೋದು ಯಾವಾಗ? ಇರೋಕ್ಕೆ ಆಗಲ್ಲ. ಈಗ ನೈಟ್ ಶೂಟ್ ಅಂತ ಬಂದ್ಬಿಟ್ರಂತೂ ಮಕ್ಕಳ ಜೊತೆ ಇರೋ ಹಂಗೆ ಇಲ್ಲ ನೀವು. ಔಟ್ಡೋರ್ ಶೂಟ್ ಅಂದ್ರೆ ಮಕ್ಕಳ ಜೊತೆ ಇರೋ ಹಂಗೆ ಇಲ್ಲ. ಇರೋದೇ ಬೆಂಗಳೂರಲ್ಲಿ ಶೂಟ್ ನಡೆದಾಗ, ಅದು ಡೇ ಶೂಟ್ ನಡೆದಾಗ ಮಾತ್ರ. ಸೊ ಜೊತೆಗೆ ಏಟ್ ಅವರ್ಸ್ ಮುಂಚೆ ಬ್ಯಾಲೆನ್ಸ್ ಇದ್ದಿದ್ದೇ ಹಂಗಿಲ್ಲ. ಎಂಟು ಗಂಟೆ ನಿದ್ದೆ, ಎಂಟು ಗಂಟೆ ನಿಮ್ಮ ಓನ್ ಟೈಮ್, ಫ್ಯಾಮಿಲಿ ಟೈಮ್, ನಿಮ್ಮ ಟೈಮ್, ಎಂಟು ಗಂಟೆ ಕೆಲಸ. ಸೊ ಅದು ಇಪ್ಪತ್ನಾಲ್ಕು ಗಂಟೆ ಹಂಗೆ ಡಿವೈಡ್ ಮಾಡಿದ್ರು. ಲೇಬರ್ ಲಾಸು ಹಾಗೆ ಬಂದಿತ್ತು. ಎಲ್ಲ ಅದೇ ಎಲ್ಲದಕ್ಕೂ ಹಣನೇ ಮುಖ್ಯ ಆಗೋಗ್ಬಿಟ್ಟೀಗ. ಕೆಲವು ಅನಿವಾರ್ಯ ಪರಿಸ್ಥಿತಿಗಳು ಓಕೆ ಒಪ್ಕೋಬೇಕು. ಈಗ ನೈಟ್ ಅಂತ ಮಾಡ್ತೀವಿ ನಾವು, ನೈಟಲ್ಲಿ ಸಿಗೋ ಡೀಟೇಲ್ಸ್ ನಮಗೆ ಡೇ ನೈಟ್ ಮಾಡಿದಾಗ ಸಿಕ್ಕಲ್ಲ. ಸೊ ಹಂಗಾಗಿ ಮಾಡೋದು ಕೆಲವು ಅನಿವಾರ್ಯ ಸನ್ನಿವೇಶಗಳು ಓಕೆ. ಬಟ್ ಹನ್ನೆರಡು ಅವರ್ ಕಾಲ್ ಶೀಟ್ ನಿಜವಾಗ್ಲೂ ನಮಗೆ ಎಫೆಕ್ಟಿವ್ ಆಗಿ ಆಗಲ್ಲ ಕೆಲಸ ಅನ್ಸುತ್ತೆ. ನಮ್ಗೆ ಎಫೆಕ್ಟಿವ್ ಆಗಿ ಎಂಟು ಗಂಟೆನೇ ಬ್ರೈನ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ಆ ಟೈಮಲ್ಲಿ.
ಹ್ಮ್
ಆಮೇಲೆ ಏನೋ ಕಾಂಪ್ರಮೈಸ್ ಮಾಡ್ಕೊಂಡು ಮಾಡ್ತಾ ಇರುತ್ತೆ ಅಷ್ಟೇ, ಒದ್ದಾಡ್ಕೊಂಡು ಮಾಡ್ತಾ ಇರ್ತೀವಿ ಅಷ್ಟೇ. ಎಫೆಕ್ಟಿವ್ ಆಗಿ ಆಗಲ್ಲ ಕೆಲಸ. ನಿಮ್ಗೆ ಖುಷಿಯಾಗಿ ಕೆಲಸ ಮಾಡ್ಬೇಕು ತಾನೆ, ಕೆಲಸನ ಎಂಜಾಯ್ ಮಾಡ್ಬೇಕು ನಾವು. ಕರೆಕ್ಟಾಗಿ ಪ್ಲಾನ್ ಮಾಡ್ಕೊಂಡ್ರೆ ಆಗುತ್ತೆ. ಆಮೇಲೆ ಅದೇ ಈ ಡಿಜಿಟಲ್ ಆದಮೇಲೆ ಅದೊಂದು ಸಮಸ್ಯೆ ಆಗಿದೆ. ನಾವು ಸ್ವಲ್ಪ ಅವಶ್ಯಕತೆಗಿಂತ ಹೆಚ್ಚಿಗೆ ಶೂಟ್ ಮಾಡ್ತೀವಿ. ಈಗ ಊಟ ಸಿಗುತ್ತೆ ಅಂತ ಅವಶ್ಯಕತೆಗಿಂತ ಹೆಚ್ಚಿಗೆ ತಿಂತೀವಿ ತಿಂತೀವಲ್ಲ, ಹಾಗೆ ಅದು ಕೊಬ್ಬಾಗಿ ಸೇರ್ಕೊಳುತ್ತೆ ಅಷ್ಟೇ.
ಮಾಡಿ ಮಾಡಿ ಡಿಲೀಟ್ ಮಾಡ್ರೆ ನಡೆಯುತ್ತೆ.
ಸಿನಿಮಾಲು ಅಷ್ಟೇ ಕೊಬ್ಬಾಗಿ ಸೇರ್ಕೊಳುತ್ತೆ. ಅದನ್ನ ಕರಗ್ಸಕ್ಕೆ ಎಡಿಟಿಂಗ್ ಕುತ್ಕೊಂಡು ತಲೆ ಚಚ್ಕೋಬೇಕು.
ಹೌದು.
ಬಿಡದೆ ಸ್ವಲ್ಪ ಪ್ಲಾನ್ ಮಾಡ್ಕೊಂಡ್ರೆ ನನಗದು ಆ ವಿಷಯದಲ್ಲಿ ಇವರ ಪ್ರೊಡಕ್ಷನ್ ತುಂಬ ಚೆನ್ನಾಗಾಯ್ತು ಅಂತ ಅನಿಸುತ್ತೆ. ನನಗೆ ಅದರಲ್ಲಿ ರಾಜ್ ಬಗ್ಗೆ ತುಂಬ ಖುಷಿ ಇದೆ.
Thank you sir.
Neatly plan.
ನನಗೆ ಏನಾಗಿತ್ತು ಗೊತ್ತಾ ಸರ್, ಆ್ಯಕ್ಷನ್ ಸಿನಿಮಾ ಮಾಡ್ತೀನಿ ಅನ್ನೋ ರೀಸನ್ ಬರೀ ಫೈಟ್ ಮಾಡ್ಸೋದು ನನ್ನ ಹತ್ರ. ನನ್ನ ನಾನು ಪರ್ಫಾರ್ಮ್ ಮಾಡಬಲ್ಲೆ, ಮಾಡ್ಸಲ್ಲ.
ಹ್ಞೂ
ಬರೀ fight fight first thirty days fight, next thirty days dialogue ಹೇಳು. ಅದಕ್ಕಿಂತ ನೆಕ್ಸ್ಟ್ ಪಿಕ್ಚರ್ ಒಪ್ಕೊಂಡಿರ್ತೀನಿ. ಅವರು ಅಷ್ಟೇ, ಫಸ್ಟ್ ತರ್ಟಿ ಡೇಸ್ ಫೈಟು. ಈ ಫೈಟ್ ಮಾಡಿ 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 ನಾನು ಫೈಟರ, ನಾನು ಆ್ಯಕ್ಟರ, ನಾನು ಏನು ಮಾಡ್ತಿದ್ದೀನಿ, ಮತ್ತೆ ಈ ಶೆಡ್ ಈ ಲೊಕೇಶನ್ನು ತ್ರೀ ಡೇಸ್ ಅಷ್ಟೇ ಮಾಡ್ಬಿಡಿ, ಅಲ್ಲಿ ಸೀನು ಮಾಡಬೇಕು, ನಾನು ಫೈಟು ಮಾಡಬೇಕು, ಇದೆಲ್ಲ ಬೇಡ ಅಂತಲೇ ನಾನು ಕಮಲ್ ಶ್ರೀದೇವಿ ಆರಾಮಾಗಿ ಸೆಟಲ್ ಮಾಡೋಣ, ಯಾವುದು ಹೆಕ್ಟಿಕ್ ಇರಬಾರ್ದು, ತುಂಬ ನೀಟಾಗಿ ಮಾಡೋಣ.
ಹ್ಞೂ ಗುಡ್ ಗುಡ್ ಗುಡ್.
ನನ್ನ ದೊಡ್ಡ ಜವಾಬ್ದಾರಿ ಇಲ್ಲ ಸರ್, ಆ್ಯಕ್ಟರ್ ಆಗಿ ಇಮಿಡಿಯೇಟ್ ಆಗಿ ಪ್ರೊಡಕ್ಷನ್ ಅಂತ ಕೈ ಹಾಕ್ತಿದ್ದೀವಿ.
ಹೌದು,
ಅಂದ್ರೆ ಎಲ್ಲ ಚೆನ್ನಾಗಿ ನಡೀತಿರ್ಬೇಕಾದ್ರೆ ಬ್ರೇಕ್ ಮಾಡ್ಕೊಂಡು ಈ ಕಡೆ ಬರ್ತಿದ್ದೀನಿ.
ಯಾ ಯಾ ಸ್ಟಾಪ್.
ಹಂಗೆ ನೋಡೋಕೋದ್ರೆ ನಾನು ಒಂದೂವರೆ ವರ್ಷ ಪಿಕ್ಚರೇ ಮಾಡಿಲ್ಲ, ಆ್ಯಕ್ಟೇ ಮಾಡೋಕ್ಕಾಗಿಲ್ಲ ನನ್ನ ಕೈಲಿ.
ಅದೇ ಹೇಳ್ತಾ ಇದ್ದೀವಿ ನಾವು, ಒಬ್ಬ ಆಕ್ಟರ್ ಆಗಿದ್ದು ಮಾಡೋದಿದೆಯಲ್ಲ, ಪ್ರೊಡಕ್ಷನ್ ಮಾಡೋದು ಭಾರಿ ಕಷ್ಟದ ಕೆಲಸ.
ಹ್ಮ್ ಹೌದು.
ನಾನು ಕೈಲೇ ಆಗ್ತಾ ಇಲ್ಲ, ನಾನು ಎಳಿತಾ ಇದ್ದೀನಿ ಅದನ್ನ.